ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 4ನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ಹಲ್ಲು ತಪಾಸಣೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಮಕ್ಕಳ ಹಲ್ಲು ತಪಾಸಣೆಗಾಗಿ ಶಾಲೆಗೆ ಬಂದಿದ್ದವರು ಯಾರು? ಉತ್ತರ, ಮಕ್ಕಳ ಹಲ್ಲು ತಪಾಸಣೆಗಾಗಿ ಶಾಲೆಗೆ ಬಂದಿದ್ದವರು ವೈದ್ಯರು. ಪ್ರಶ್ನೆ 2, ಏನನ್ನು ತಿಂದ ಹಲ್ಲನ್ನು ವೈದ್ಯರು ತೆರೆದು ನೋಡಿದರು? ಉತ್ತರ, ತಿನಿಸನ್ನು ತಿಂದ ಹಲ್ಲನ್ನು ವೈದ್ಯರು ತೆರೆದು ನೋಡಿದರು. ಪ್ರಶ್ನೆ 3, ವೈದ್ಯರು ಮಕ್ಕಳ ಒಸಡಿನಲ್ಲಿ ಏನನ್ನು ಕಂಡರು? ಉತ್ತರ, ವೈದ್ಯರು ಮಕ್ಕಳ ಒಸಡಿನಲ್ಲಿ ರಕ್ತವನ್ನು ಕಂಡರು. ಪ್ರಶ್ನೆ 4, ವೈದ್ಯರ ಹಲ್ಲುಗಳು ಹೇಗೆ ಹೊಳೆಯುತ್ತಲಿದ್ದವು? ಉತ್ತರ, ವೈದ್ಯರ ಹಲ್ಲುಗಳು ಲಕಲಕನೆ ಹೊಳೆಯುತ್ತಲಿದ್ದವು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ವೈದ್ಯರಿಗೆ ಮಕ್ಕಳ ಜೇಬಿನಿಂದ ಏನೆಲ್ಲ ಸಿಕ್ಕಿದವು? ಉತ್ತರ, ವೈದ್ಯರಿಗೆ ಮಕ್ಕಳ ಜೇಬಿನಿಂದ ಚಾಕ್ಲೇಟ್, ಪುಟಾಣಿ ಮಿಠಾಯಿ, ಬೆಂಡು ಬತ್ತಾಸು, ಕಡಲೆ ಶೇಂಗಾ ಮುಂತಾದ ತಿನಿಸುಗಳು ಸಿಕ್ಕಿದವು. ಪ್ರಶ್ನೆ 2, ಮಕ್ಕಳ ಹಲ್ಲುಗಳು ಒಸಡುಗಳು ಹೇಗಿದ್ದವು? ಉತ್ತರ, ಮಕ್ಕಳ ಹಲ್ಲುಗಳು ಹುಳುಕಾಗಿದ್ದವು, ಒಸಡಿನಲ್ಲಿ ರಕ್ತವೂ ಇತ್ತು, ವಾಸನೆಯೂ ಬರುತ್ತಿತ್ತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಪದ್ಯ ಪೂರ್ಣಗೊಳಿಸಿರಿ. ವೈದ್ಯರು ಬಂದರು ಶಾಲೆಯ ಒಳಗೆ ಮಕ್ಕಳ ಹಲ್ಲು ತಪಾಸಣೆಗೆ. ಹಲ್ಲಿಗೆ ಹುಳುಕ, ಒಸಡಿಗೆ ರಕ್ತ, ವಾಸನೆ ಇದ್ದವು ಅವುಗಳಲ್ಲಿ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಮೊದಲನೇದಾಗಿ ಮಾದರಿಯಂತೆ ವಚನ ಬದಲಿಸಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಶಾಲೆ ವಚನ ಬದಲಿಸಿದಾಗ ಶಾಲೆಗಳು ಅಂತ ಬರುತ್ತೆ. ತಿನಿಸು ತಿನಿಸುಗಳು, ಹಲ್ಲು ಹಲ್ಲುಗಳು, ಜೇಬು ಜೇಬುಗಳು, ಮಿಠಾಯಿ ಮಿಠಾಯಿಗಳು, ಒಸಡು ಒಸಡುಗಳು, ಚೆಂಡು ಚೆಂಡುಗಳು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಮಾದರಿಯಂತೆ ಬದಲಾಯಿಸಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್, ಬಂದರು ಅದಕ್ಕೆ ಬರೆದಿರೋದು ಬರಲಿಲ್ಲ, ನೋಡಿದರು ನೋಡಲಿಲ್ಲ, ತಿಂದರು ತಿನ್ನಲಿಲ್ಲ, ಹುಡುಕಿದರು ಹುಡುಕಲಿಲ್ಲ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪದಗಳನ್ನು ಕೂಡಿಸಿ ಬರೆಯಿರಿ. ಮೊದಲನೇದಾಗಿ ಏನು ಪ್ಲಸ್ ಉಂಟು ಏನುಂಟು. ಎರಡನೇದಾಗಿ ಉಂಟು ಪ್ಲಸ್ ಎಂದು ಉಂಟೆಂದು. ಮೂರನೇದಾಗಿ ಮತ್ತೆ ಪ್ಲಸ್ ಒಬ್ಬ ಮತ್ತೊಬ್ಬ. ನಾಲ್ಕನೇದಾಗಿ ಇನ್ನು ಪ್ಲಸ್ ಒಬ್ಬ ಇನ್ನೊಬ್ಬ.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದಗಳನ್ನು ಓದಿ ಅವುಗಳಿಗಿರುವ ನಾನಾರ್ಥಕ ಪದಗಳನ್ನು ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್, ಆಡು ಅಂದರೆ ಮೇಕೆ ಅಥವಾ ಕ್ರೀಡೆಯಲ್ಲಿ ತೊಡಗು. ಮೊದಲನೇದಾಗಿ ಹೊಳೆ ಅಂದರೆ ನದಿ ಅಥವಾ ಮಿನುಗು ಅಂದರೆ ತುಂಬ ಮಿನುಗ್ತಾ ಇದೆ ನೋಡು ನಕ್ಷತ್ರ ಅಂತೀವಲ್ಲ ಆ ರೀತಿ. ಎರಡನೇದಾಗಿ ತೆರೆ ಅಂದರೆ ಪರದೆ ಅಥವಾ ಅಲೆ, ನೀರಿನ ಅಲೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪದಗಳ ಸರಿಯಾದ ರೂಪ ಬರೆಯಿರಿ. ಮೊದಲನೇದಾಗಿ ಏನು ಕೊಟ್ಟಿದ್ದಾರೆ? ಅಲ್ಲು ಅಂತ ಕೊಟ್ಟಿದ್ದಾರೆ. ಇದು ನಾವು ಆಡು ಭಾಷೆಯಲ್ಲಿ ಮಾತಾಡ್ತೀವಿ ಮಕ್ಕಳ, ಬರವಣಿಗೆ ಭಾಷೆಯಲ್ಲಿ ಹಲ್ಲು ಅಲ್ವಾ. ಹೊಸಡು, ಹೋ ತೆಗೆದು ಓ ಹಾಕಬೇಕು, ಒಸಡು. ಮೂರನೇದಾಗಿ ಒಬ್ಬನು, ಹೋ ತೆಗೆದು ಓ, ಒಬ್ಬನು. ನಾಲ್ಕನೇದಾಗಿ ಒಲಗೆ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಒಳಗೆ. ಓಕೆನಾ? ಭಾಷಾ ಚಟುವಟಿಕೆ. ಮೊದಲನೇದಾಗಿ ಕೆಳಗಿನ ಚಿತ್ರಗಳನ್ನು ನೋಡಿ ಅದರ ಹೆಸರು ಅಥವಾ ವಿವರ ಬರೆಯಿರಿ. ನಿಮ್ಮ ಪುಸ್ತಕದಲ್ಲಿ ಅದರದ್ದು ಚಿತ್ರ ಇರುತ್ತೆ ಮಕ್ಕಳ, ಅದಕ್ಕೆ ಉತ್ತರ ಮಾತ್ರ ಇಲ್ಲಿ ಬರೆದಿದ್ದೀನಿ ನಾನು. ಬೆಲ್ಲ, ಗಣಕಯಂತ್ರ, ಎತ್ತುಗಳು ಹಾಗೂ ರೈತ. ಎತ್ತುಗಳು ಹಾಗೂ ರೈತ ಒಂದೇ ಪಿಕ್ಚರಲ್ಲಿದೆ. ಬೊಗಳುತ್ತಿರುವ ನಾಯಿ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಸುಳಿವು ಅನುಸರಿಸಿ ಘಟನೆಗಳನ್ನು ಪೂರ್ಣಗೊಳಿಸಿರಿ. ನಾನು ಡೈರೆಕ್ಟ್ ಆನ್ಸರ್ಸೇ ಬರ್ಕೊಂಡು ಹೋಗಿದ್ದೀನಿ ಮಕ್ಕಳ. ಶಾಲೆಯಿಂದ ಮನೆಗೆ ಬರುವಾಗ ರಸ್ತೆಯಲ್ಲಿ ಒಂದು ಅಪಘಾತ ಆಗಿದ್ದನ್ನು ನೋಡಿದೆ. ತರಕಾರಿಯವನ ತಳ್ಳುಗಾಡಿಗೆ ಕಾರಿನಲ್ಲಿ ಹೋಗುತ್ತಿದ್ದವನು ಡಿಕ್ಕಿ ಹೊಡೆದ. ಆಗ ಗಾಡಿಯಲ್ಲಿದ್ದ ತರಕಾರಿ ಕೆಳಗೆ ಚೆಲ್ಲಾಪಿಲ್ಲಿಯಾಗಿ ಬಿತ್ತು. ನಾನು ಮತ್ತು ನನ್ನ ಸ್ನೇಹಿತರು ಸೇರಿ ಎಲ್ಲ ಆರಿಸಿಕೊಟ್ಟೆವು. ಆಗ ತರಕಾರಿಯವ ನಮಗೆ ಧನ್ಯವಾದ ಹೇಳಿದ. ಮಕ್ಕಳ, ಇಲ್ಲಿಗೆ ಹಲ್ಲು ತಪಾಸಣೆ ಪದ್ಯಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು, ಆ್ಯಕ್ಟಿವಿಟೀಸು ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.